ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. Friends, ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಒಂದು ಬೆಲ್ ಐಕಾನ್ ಒತ್ತಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವತ್ತು ತುಂಬ ಸುಲಭವಾಗಿ ಮನೆಯಲ್ಲೇ ಹರ್ಬಲ್ ಹೇರ್ ಆಯಿಲ್ ಹೇಗೆ ಮಾಡ್ಬೋದು ಅಂತ ಹೇಳ್ತೀನಿ. ಮತ್ತು ತುಂಬ ಕಡಿಮೆ ಖರ್ಚಿನಲ್ಲಿ ಇದನ್ನು ಮಾಡಿ ಇಟ್ಕೊಂಡೆ ನಾವು ತುಂಬ ದಿನಗಳ ಕಾಲ ಉಪಯೋಗ ಮಾಡ್ಕೋಬೋದು. ಇದಕ್ಕೆ ನಾನು ಏನೇನು ಯೂಸ್ ಮಾಡ್ತಾಯಿದ್ದೀನಿ ಅಂತ ಹೇಳ್ತೀನಿ. ಇದು ಸೀಬೆಕಾಯಿ ಎಲೆಗಳು. ಫ್ರೆಶ್ ಆಗಿ ನಿಮಗೆ ಸೀಬೆಕಾಯಿ ಎಲೆ ಎಲ್ಲಿ ಸಿಗುತ್ತೆ ನೋಡಿ, ಸಿಕ್ಕಿದ್ರೆ ಇದನ್ನು ಯೂಸ್ ಮಾಡ್ಕೊಳ್ಳಿ. ನಾನು ಒಂದು ಹತ್ತರಿಂದ ಹದಿನೈದು ಸೀಬೆಕಾಯಿ ಎಲೆನ ಯೂಸ್ ಮಾಡ್ಕೊಂಡಿದ್ದೀನಿ. ಮತ್ತು ಇದು ದಾಸವಾಳ ಎಲೆ, ಇದು ಬಿಳಿ ದಾಸವಾಳ ಬರುತ್ತಲ್ವ, ಅದಾದರೂ ಪರವಾಗಿಲ್ಲ, ಮತ್ತು ಕೆಂಪು ದಾಸವಾಳ, ಎರಡರಲ್ಲಿ ಯಾವ್ದು ಸಿಕ್ಕಿದ್ರೂ ಪರವಾಗಿಲ್ಲ. ಇದು ಅಷ್ಟೇ ಹತ್ತರಿಂದ ಹದಿನೈದು ಎಲೆಗಳನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ನಾಲ್ಕೇ ನಾಲ್ಕು ಲವಂಗ, ಲವಂಗ ಜಾಸ್ತಿ ಬೇಡ, ನಾಲ್ಕು ಸಾಕಾಗುತ್ತೆ. ಒಂದು ಮೂರಿಂದ ನಾಲ್ಕು ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಸಾಕಾಗುತ್ತೆ. ಇದನ್ನು ನೆಲ್ಲಿಕಾಯಿ ಏನು ಮಾಡಬೇಕು ಗೊತ್ತಾ, ಚೆನ್ನಾಗಿ ತುರ್ಕೊಂಬಿಡ್ಬೇಕು. ಬೀಜ ಬರುತ್ತಲ್ವ, ಸ ಮಧ್ಯದಲ್ಲಿ ಬೀಜ ಇರುತ್ತಲ್ವ, ಆ ಬೀಜ ತೆಗೆದ್ಬಿಟ್ಟು ಈ ಥರ ಚೆನ್ನಾಗಿ ತೊಳ್ಕೊಂಡು ಒಂದು ಸತಿ ಬಟ್ಟೆಯಲ್ಲಿ ಒರೆಸ್ಕೊಂಡು ಎಲ್ಲ ತುರಿದು ಇಟ್ಕೋಬೇಕು. ಮೆಂತ್ಯ ಒಂದು ನಾನು ಸೇ ಫಸ್ಟ್ ಹೇಳೋದನ್ನು ಮರ್ತಿದ್ದೆ. ಮೆಂತ್ಯ ಒಂದು ಎರಡು ಸ್ಪೂನಷ್ಟು ಮೆಂತ್ಯನ ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ತುರಿದಿರೋದು ನಾಲ್ಕು ಇಟ್ಕೊಂಡಿದ್ದೆ ನಾನು ನೆಲ್ಲಿಕಾಯಿ ಅಲ್ವಾ, ಅದರಲ್ಲಿ ನಾನು ನಾನು ಹಾಕೋ ಒಂದು ಕ್ವಾಂಟಿಟಿಯಲ್ಲಿ ನಾನು ಒಂದು ಅರ್ಧ ಲೀಟ್ರಷ್ಟು ಎಣ್ಣೆ ಯೂಸ್ ಮಾಡ್ಕೊತಾ ಇದ್ದೀನಿ, ಅದಕ್ಕೆ ಸಾಕಾಗುತ್ತೆ. ಮೂರು ನೆಲ್ಲಿಕಾಯಿನ ತುರಿದಿರೋದನ್ನು ಸೇರಿಸ್ಕೊಂಡಿದ್ದೀನಿ. ಮತ್ತು ಒಂದು ಕಡ್ಡಿ ಕರಿಬೇವ್ದು ಏನು ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ವ, ಒಂದು ನಾಲ್ಕರಿಂದ ಐದು ಕಡ್ಡಿಗಳು ಕರಿಬೇವು ಎಲೆಗಳು, ಅದನ್ನು ಅಷ್ಟೇ ಅದು ಕಡ್ಡಿ ಎಲ್ಲ ತೆಗೆದು ಅದನ್ನು ಸೇರಿಸ್ಕೊಂಡು ಸೀಬೆಕಾಯಿ ಎಲೆನ ಈ ಥರ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಹಾಕೋಬೇಕು. ಈ ಥರ ಕಟ್ ಮಾಡಿ ಹಾಕೋದ್ರಿಂದ ನಮಗೆ ಎಣ್ಣೆ ಚೆನ್ನಾಗಿ ಬೇಗ ಕುದೀತಾ ಇರುತ್ತಲ್ವ, ಅದು ರಸ ಎಲ್ಲ ಚೆನ್ನಾಗಿ ಬಿಡುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಮತ್ತು ಇದು ದಾಸವಾಳದ ಎಲೆಗಳು ಅದನ್ನು ಸೇರಿಸ್ಕೊಂಡಿದ್ದೀನಿ. ಲವಂಗ ನಾಲ್ಕು ಸಾಕಾಗುತ್ತೆ. ಮೆಂತ್ಯ ಇಷ್ಟನ್ನು ಸೇರಿಸ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಒಂದ್ಸರಿ. ಇದಕ್ಕೆ ನಾನು ಸ್ವಲ್ಪ ಒಂದು ಅರ್ಧ ಲೀಟ್ರಷ್ಟು ಕೊಬ್ಬರಿ ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಫಸ್ಟು ತೋರಿಸಿದ್ನಲ್ವ, ಅದು ನಾನು ಅಡುಗೆಗೆ ಯೂಸ್ ಮಾಡ್ತಾ ಇದ್ದಿದ್ದು. ಎರಡು ನೋಡಿ ಒಂದೇ ಥರ ಬಾಟಲ್ಲು, ನಾನು ಊರಿಂದನೇ ಇದನ್ನು ತರಿಸಿ ಇಟ್ಕೊಂಡಿದ್ದೆ. ಅಡುಗೆಗೂ ಅದೇ ಯೂಸ್ ಮಾಡ್ತಾ ಇದ್ದೀನಿ, ಒಂದು ತಲೆಗೆ ಹಚ್ಕೊಳ್ಳಿಕ್ಕೂ ಅದೇ, ಯಾಕಂದರೆ ಪ್ಯೂರ್ ಇದು ಎಣ್ಣೆ, ಇದು ಕೋಲ್ಡ್ ಪ್ರೆಸ್ ಆಯಿಲ್ ಅಂತೀವಲ್ವ, ಸೊ ಅದು. ಹಾಗಾಗಿ ಇದನ್ನು ನೋಡಿ ಒಂದು ಅರ್ಧ ಲೀಟ್ರಷ್ಟು ನಾನು ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಹರಳೆಣ್ಣೆ, ಹರಳೆಣ್ಣೆನೂ ಅಷ್ಟೇ ಒಂದು ನೂರೈವತ್ತು ಗ್ರಾಮಷ್ಟು ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಇದ್ರ ಜೊತೆಗೆ ನೀವು ಬೇರೆ ಒಂದು ಸಾಸಿವೆ ಎಣ್ಣೆ ಸ್ವಲ್ಪ ಅಥವಾ ಬಾದಾಮಿ ಎಣ್ಣೆ ಯಾವುದಿದ್ರೂ ಪರವಾಗಿಲ್ಲ. ನಾನು ಇವೆರಡನ್ನ ನಾನು ಸಪ್ ಸಪ್ರೇಟ್ ನನ್ನ ತಲೆಗೆ ಹಚ್ಕೊತಾ ಇರ್ತೀನಿ. ಹಾಗಾಗಿ ಇದನ್ನು ಒಟ್ಟಿಗೆ ಸೇರಿಸಿ ನಾವು ಕುದಿಸಿ ಇಟ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ ಅಂತ ನಾನು ಹಾಕ್ತಾ ಇದ್ದೀನಿ. ಇದು ನೋಡಿ ಹಳೇದು, ಈ ಬಾಟಲ್ ತೋರಿಸ್ತಾ ಇದ್ದೀನಲ್ವ, ಇದು ಆಲ್ಮೋಸ್ಟು ಸ ಸಿಕ್ಸ್ ಸೆವೆನ್ ಇಯರ್ಸ್ ಹಳೇ ಬಾಟಲ್ ಇದು. ನನ್ನ ಮಗ almost one and half year ಇರಬೇಕಾದ್ರೆ ಇದು ಮನೇಲೇ ಮಾಡಿಸ್ಕೊಂಡಿದ್ದೆ ಊರಲ್ಲಿ. ಹಾಗಾಗಿ ಅದನ್ನು ಖಾಲಿ ಮಾಡೋಣ ಅಂತ ಅದನ್ನು ಯೂಸ್ ಮಾಡಿಕೊಂಡೆ.
ಹರಳೆಣ್ಣೆ ಸೇರಿಸ್ಕೊಂಡ್ಮೇಲೆ ಚೆನ್ನಾಗಿ ಕುದಿಸ್ಕೋಬೇಕು. ಮತ್ತು ನೊರೆ ಬಂದ್ಬಿಡುತ್ತೆ, ನೊರೆ ಬಂದು ಬೇಗ ಚೆಲ್ಲೋಗುತ್ತೆ. ಹುಷಾರಾಗಿ ನೀವು ಈ ಥರ ಏನಾದರೂ ನೀವು ಕುದಿಸ್ತೀನಿ ಅಂತಂದಾಗ ಪಾತ್ರೆ ಇನ್ನೂ ಸ್ವಲ್ಪ ದೊಡ್ಡದಿರಬೇಕು. ನೋಡಿ, ನಂದು ಚಿಕ್ಕದಾಯಿತು. ನಾವು ಎಣ್ಣೆ ಸ ಆದಷ್ಟು ಕೆ ಅರ್ಧಕ್ಕಿಂತ ಕೆಳಗಡೆ ಇರಬೇಕಾಗುತ್ತೆ. ನಾನು ಸ್ವಲ್ಪ ಚೆಲ್ಲೋಯ್ತು ಕೆಳಗಡೆ. ಹಾಗಾಗಿ ನೀವು ಏನಾದರೂ ಮಾಡ್ತೀರಾ ಅಂದಾಗ ಆದಷ್ಟು ದೊಡ್ಡದು ಪಾತ್ರೆ ಇಟ್ಕೊಳ್ಳಿ. ನೋಡಿ, ಈ ಥರ ನೊರೆ ಬರುತ್ತಲ್ವ, ನೊರೆ ಬರೋ ಟೈಮ್ಗೆ ತಕ್ಷಣ ಆಫ್ ಮಾಡಿಬಿಡಿ. ಇಲ್ಲ ಒಂದು ನಿಮಿಷ ಬಿಟ್ಟ ತಕ್ಷಣ ಬೇಗನೆ ಅದು ಚೆಲ್ಬಿಡುತ್ತೆ. ನೋಡಿ, ಕಾಣಿಸ್ತಾ ಇದೆಯಲ್ವ, ಸೈಡಲ್ಲೆಲ್ಲ ಫುಲ್ ಚೆಲ್ಲೋಗಿದೆ. ಹಾಗಾಗಿ ಕಂಟಿನ್ಯೂಸ್ ಇದನ್ನು ನಾವು ತಿರುಗಿಸ್ತಾನೆ ಇರಬೇಕು. ಒಂದು ನಿಮಿಷ ಬಿಟ್ಟರು ಮೇಲೆ ನೊರೆ ಬಂದು ಬೇಗ ಚೆಲ್ಲೋಗುತ್ತೆ. ತಕ್ಷಣ ಆಫ್ ಮಾಡಿಬಿಡಿ. ನೋಡಿ, ಇವಾಗ ಆಗಿದೆ. ಒಂದು ಹತ್ತು ನಿಮಿಷ ಕಡಿಮೆ ಉರಿಯಲ್ಲಿಟ್ಟು ಚೆನ್ನಾಗಿ ಕುದಿಸ್ಕೊಂಡ್ರೆ ಅದು ಸೊಪ್ಪುಗಳದು ಮತ್ತು ನಲ್ಲಿಕಾಯ್ದು ಈ ಥರ ಎಲ್ಲ ರಸ ಎಲ್ಲ ಬಿಡುತ್ತಲ್ವ, ಕಲರ್ ಚೇಂಜ್ ಆಗುತ್ತೆ ನಮಗೆ. ಇವು ಇದನ್ನು ನಾವು ತಕ್ಷಣ ನೀವು ಬಾಟ್ಲಿಗೆ ಹಾಕಿ ಇಡಬಾರ್ದು. ತಣ್ಣಗಾಗಿದ ತಕ್ಷಣ ಒಂದು ಐದರಿಂದ ಆರು ಗಂಟೆ ಆದರೂ ಇದೇ ಥರ ಬಿಟ್ಬಿಡಬೇಕು. ಈಗ ಏನು ನಾವು ಕುದಿಸಿಟ್ಟಿದ್ದೀನಲ್ವ, ಮುಚ್ಚದೆ ಸ್ವಲ್ಪ ಹೊತ್ತು ಮತ್ತು ತಣ್ಣಗಾದಮೇಲೆ ಮುಚ್ಚಿಬಿಟ್ಟು ಒಂದು ಐದಾರು ಗಂಟೆ ಬಿಟ್ಟರೆ ಅದು ಕಲರ್ ಚೇಂಜ್ ಆಗುತ್ತೆ. ಮತ್ತು ಇವಾಗ ಒಂದು ತಣ್ಣಗಾಗಿರುತ್ತಲ್ವ, ಅದನ್ನು ಇನ್ನೊಂದು ಸರಿ ಮದ ಈಗ ನೈಟು ನಾವು ಬೆಳಿಗ್ಗೆ ಮಾಡಿದ್ರೆ ನೈಟ್ ಹಾಗೆ ಬಿಟ್ಟು ನೈಟು ಇನ್ನೊಂದು ಕುದಿ ಕುದಿ ಬಂದ ಮೇಲೆ ಇನ್ನೊಂದು ಸರಿ ನಾವು ಕುದಿಸಿ ಇಟ್ಕೊಂಡ್ರೆ ಅದು ಕಂಪ್ಲೀಟು ರಸ ಎಲ್ಲ ಚೆನ್ನಾಗಿ ಬಿಟ್ಕೊಂಡು ನೋಡಿ ಎಣ್ಣೆ ಕಲರ್ ಚೇಂಜ್ ಆಗಿ ಚೆನ್ನಾಗಿ ಬರುತ್ತೆ ನಮಗೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಕಲರ್. ಇದನ್ನು ಒಂದು ಸತಿ ನೀವು ಮಾಡಿಟ್ಕೊಂಡು ತುಂಬ ದಿನ ಯೂಸ್ ಮಾಡ್ಕೋಬೋದು. Even one month two months ಕ್ಲೀನಾಗಿ ಇಟ್ಕೋಬೇಕಷ್ಟೇ. ನೀರು ತಗಲಿಸ್ತೀನಿ ಕ್ಲೀನಾಗಿ ಇಟ್ಕೊಂಡ್ರೆ ತುಂಬ ದಿನ ಈ ಥರ ಗಾಜಂದು ಬಾಟಲೆಲ್ಲ ಹಾಕಿಟ್ಕೊಂಡ್ರೆ ನೀವು ಎಷ್ಟು ದಿನ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಸ್ವಲ್ಪ ಸ್ವಲ್ಪ ತಗೊಂಡು ಹಾಕೊಂಡು ಮತ್ತೆ ಅದನ್ನು ಕ್ಲೀನಾಗಿ ಕ್ಲೋಸ್ ಮಾಡಿಟ್ಕೊಂಡ್ರೆ ನಮಗೆ ಚೆನ್ನಾಗಿ ಬಾಳಿಕೆ ಬರುತ್ತೆ. ಬೇಕಾದರೆ ಲಾಸ್ಟ್ ವೀಡಿಯೋದಲ್ಲಿ ಒಂದು ಸತಿ ನೋಡಿ, ಸೀಬೆಕಾಯ್ದು ಎಲೆ ನಾವು ಅದು ಕಷಾಯ ಮಾಡಿ ಕುಡಿದ್ರೂ ನಮಗೆ ಈಗ ತುಂಬಾ ಏರ್ ಫಾಲ್ ಆಗ್ತಾ ಇರುತ್ತಲ್ವ, ಆದಷ್ಟು ಬೇಗನೆ ಕಂಟ್ರೋಲ್ ಆಗುತ್ತೆ. ಹಾಗಾಗಿ ಇದನ್ನು ನಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ತೋರಿಸಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಒಂದು ಬೆಲ್ ಐಕಾನ್ ಒತ್ತಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. Thank you so much.